ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಸಮಗ್ರ ವಾಹಿನಿಗೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇವತ್ತು ನಿಮ್ಮ ಜೊತೆ ಮಾತನಾಡಲಿಕ್ಕೆ ಎರಡು ಖುಷಿಯ ವಿಚಾರಗಳನ್ನ ತೆಗೆದುಕೊಂಡು ಬಂದಿದ್ದೇನೆ. ದಯವಿಟ್ಟು ನಿಮ್ಮಲ್ಲಿ ಒಂದ ಕಳಕಳಿ ವಿನಂತಿ ಏನಪ್ಪಾ ಅಂತಂದ್ರ, ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ನಮ್ಮ ಹುಮ್ಮಸ್ಸನ್ನ ಹೆಚ್ಚಿಸ್ತದ ಅನ್ನುವ ಮಾತನ್ನ ಹೇಳಿ ಸ್ನೇಹಿತರೆ, ಇವತ್ತಿನ ವಿಷಯ ಸ್ವಲ್ಪ ವಿಡಿಯೋ ಲೇಟಾಗಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಎಲ್ಲ ವೀಕ್ಷಕರು ಕ್ಷಮಿಸಬೇಕು. ಸಮಯದ ಅಭಾವ ಇರುವುದರಿಂದ ಫ್ರೀ ಮಾಡ್ಕೊಂಡು ಇವತ್ತಿನ ದಿನ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಮೊದಲನೇ ವಿಷಯ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಇದು. ಎರಡನೇ ವಿಷಯ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಲನಚಿತ್ರ ನಟರಾಗಿರ್ತಕ್ಕಂಥ D Boss, box office Sultan, challenging stars, ಅನೇಕ ಹೆಸರುಗಳಿಂದ ಕರೆಯಲ್ಪಡುವ ದರ್ಶನ್ ತೂಗುದೀಪ ಅವರ ಬಗ್ಗೆ ಮಾತನಾಡಲಿಕ್ಕೆ ಬಂದಿದ್ದೇನೆ, ಪ್ರೀತಿಯನ್ನು ವ್ಯಕ್ತಪಡಿಸಲಿಕ್ಕೆ ಬಂದಿದ್ದೇನೆ. ಅದಕ್ಕಾಗಿ ಮತ್ತು ಹಾಗೆ ಅವರ ಬರ್ತಡೇ ಇವತ್ತು, ಅವರ ಬರ್ತಡೇ ವಿಶೇಷನ ನಮ್ಮ ವಾಹಿನಿಯ ಮುಖಾಂತರ ತಿಳಿಸಲು ಬಂದಿದ್ದೇನೆ ಇವತ್ತಿನ ದಿನ. ಸ್ನೇಹಿತರೆ, 15/2/2026ರಂದು T20 match ಪಾಕಿಸ್ತಾನಕ್ಕ ಇಂಡಿಯಾಕ ಇರ್ತದ. ಪಾಕಿಸ್ತಾನದವ್ರನ್ನ ಹೆಂಗ ಅಟ್ಟಾಡಿಸಿ ಹೊಡೆದ್ರಂದ್ರೆ ಇಂಡಿಯಾದವ್ರ ಅದೇನ್ ಹೇಳುದಿಲ್ಲ, ಅವ್ರ ಮುಕ್ಕಳಿ ಮುಚ್ಕೊಂಡು ಹೋಗ್ಬೇಕು ಮಕ್ಕಳು. ಹಂಗ ನಿನ್ನೆ ಆಟ ಆಡಿದರೆ ಭಾರತೀಯ ಇಂಡಿಯಾದವರು ಎರಡು ಒಂದ ಭಾರತೀಯ ಇಂಡಿಯಾ ಅನ್ಸ್ಬೋದು, ಹಂಗೆ ಮಾತಿನ ಭರದಲ್ಲಿ ಬರ್ತಾ ಇದೆ. ನಮ್ಮ ಭಾರತೀಯ ಆಟಗಾರರು ನಿನ್ನೆ ಅತ್ಯದ್ಭುತವಾಗಿ ಆಟ ಆಡಿದರು. ಬಹುಶಃ 140ರ ಮೇಲೆ ಅವ್ರ ಸ್ಕೋರ್ ಹೋಗೇ ಬಿಡ್ಲಿಲ್ಲ. ಅದಕ್ಕಾಗಿ ಬ್ಯಾಟಿಂಗ್ ಆಗಿರ್ಬೋದು ಮತ್ತು ಈ ಬೌಲಿಂಗ್ ಆಗ್ಬೋದು, ಅವರಿವರ ಹೆಸರೇನು ಹೇಳೋದಿಲ್ಲ. ಪ್ರತಿಯೊಬ್ಬ ಆಟಗಾರರು ಕೂಡ ಅತ್ಯಂತ ಉತ್ತಮವಾಗಿ ನಿನ್ನೆ ದಿನ ಆಟ ಆಡಿ ಪಾಕಿಸ್ತಾನ ವಿರುದ್ಧ ಎಸ್ಪೆಷಲಿ ಗೆದ್ದಿರುವುದು ನಮ್ಮ ಭಾರತೀಯ ಎಲ್ಲ ಜನರಿಗೂ ಕೂಡ ಖುಷಿಯನ್ನು ತಂದಿದೆ. ಆದರೆ ಕೆಲವೊಂದು ಜನ ಇರ್ತಾರೆ ಪಾಕಿಸ್ತಾನ ಪ್ರೇಮಿಗಳು, ಅವ್ರಿಗೆ ಅಂಕ ಬರ್ನಲ್ ಹಚ್ಕೊಳ್ಳೋದ ಒಂದ ಬಾಕಿ ಅಂತ ಹೇಳಿ ಹೇಳ್ಬೋದು. ಯಾಕಂದ್ರ ಹಂಗ ಹೊಡೆದ ಬಿಟ್ಟಾರ್ರಿ ನಿನ್ನೆ ನಮ್ಮ ಇಂಡಿಯಾದವ್ರ. ಅವ್ರು 10 ಬರ್ನಲ್ ಆದ್ರೂ ಸಾಲುದಿಲ್ಲ ಅವ್ರಿಗೆ. ಇವೆಲ್ಲ ಬರ್ನಲ್ಗಳ ನಮ್ಮ ಭಾರತೀಯ ದೇಶದ ಪ್ರೇಮಿಗಳು ನಿಮಗೆಲ್ಲ ಉಡುಗೊರೆಯನ್ನ ನೀಡ್ತಾರ. ತಾವು ಯಾರು ಇದ್ರ ನಾನು ಸಹಿತ ನಿಮ್ಗೆ ನೀಡ್ತೀನಿ, ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಬಹುದು ನಮ್ಮ ವಿಡಿಯೋ ನೋಡಿದ್ರ. ನಾನು ಅಭಿನಂದನೆಗಳನ್ನ ನನ್ನ ಎಲ್ಲ ಭಾರತೀಯ ಆಟಗಾರರಿಗೆ ಇವತ್ತಿನ ದಿನ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಎರಡನೆಯ ವಿಷಯ, ನಮ್ಮ box office Sultan D boss Darshan Thoogudeepa ಅವರ ಬಗ್ಗೆ. ಮೊದಲನೇದಾಗಿ ನಮ್ಮ samagra vahini ಕಡೆಯಿಂದ ನಮ್ಮ ಡಿ ಬಾಸ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಎಲ್ಲೇ ಇದ್ರೂ ಕೂಡ ಅವರ ಅಭಿಮಾನಿಗಳು ಅವರನ್ನ, ಅವರ ಸೆಲೆಬ್ರಿಟಿಗಳು ಅವರನ್ನ ಪ್ರೀತಿಸೇ ಪ್ರೀತಿಸ್ತಾರ. ಅದಕ್ಕಾಗಿ ನಮ್ಮ ಬಾಸ್ ಅವರಿಗೆ ಇನ್ನಷ್ಟು ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಅವರು ಬೇಗನೆ ಹೊರಗೆ ಬರಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಡಿ ಬಾಸ್ ಅವರು ಹೊರಗೆ ಬಂದೇ ಬರ್ತಾರೆ, ಯಾರೂ ಚಿಂತಿಸುವ ಅಗತ್ಯವಿಲ್ಲ. ಹೀಗಾಗಿ ಯಾರೂ ಯೋಚನೆಯನ್ನ ಮಾಡಬೇಕಾಗಿಲ್ಲ ಅಭಿಮಾನಿಗಳು. ನಮ್ಮ ಬಾಸ್ ಅವರು ಕಡಾಖಂಡಿತವಾಗಿ ಹೊರಗೆ ಬಂದೇ ಬರ್ತಾರೆ. ನಾನು ಕೂಡ ಅವರ ಅಭಿಮಾನಿ. ನಾನು ಸಮಗ್ರ ವಾಹಿನಿಯನ್ನು ನಡೆಸ್ತಾ ಇರಬಹುದು, ಯಾರು ಏನೇ ಅನ್ಬಹುದು, ನಾವು ಡಿ ಬಾಸ್ ಅವರಿಗೆ ಅವರ ಅಭಿಮಾನಿಗಳು. ಡಿ ಬಾಸ್ ಅವರನ್ನು ನಾವು ಪ್ರೀತಿಸೇ ಪ್ರೀತಿಸ್ತೀವಿ. ಅವರ ಸಿನಿಮಾಗಳನ್ನ ನಾವು ಗೆಲ್ಲಿಸೇ ಗೆಲ್ಲಿಸ್ತೀವಿ. ಅವರ ಸಮಾಜ ಸೇವೆಯನ್ನು ಕೂಡ ನಾವು ಪ್ರೀತಿಸ್ತೀವಿ.
ನಾವು ಕೋಟ್ಯಾಂತರ ಜನರು ಇವತ್ತಿನ ದಿನ ನಮ್ಮ ಡಿ ಬಾಸ್ ಅವರ ವ್ಯಕ್ತಿತ್ವಕ್ಕೆ ನಾವು ಇವತ್ತಿನ ದಿನ ಅವ್ರ ಫ್ಯಾನ್ ಆಗಿದ್ದೇವೆ. ಅದಕ್ಕಾಗಿ ಎಲ್ಲರೂ ಕೂಡ ಡಿ ಬಾಸ್ ಅವರು ಬೇಗನೆ ಹೊರಗೆ ಬರ್ಲಂತ ಹೇಳಿ ನಿಮ್ಮ ನಿಮ್ಮ ದೇವರಲ್ಲಿ ಕೇಳಿಕೊಳ್ಳಿ. ಅವರು ಬಂದೇ ಬರ್ತಾರೆ, ನೀವು ಯಾರೂ ಕೂಡ ಚಿಂತಿಸುವ ಅಗತ್ಯವಿಲ್ಲ ಸ್ನೇಹಿತರೆ. ಮತ್ತೊಮ್ಮೆ ನಮ್ಮ samagra vahini ಕಡೆಯಿಂದ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು ಬಾಸ್. ದೇವರು ನಿಮಗೆ ಒಳ್ಳೆಯದು ಮಾಡಲಿ. ನೀವು ಬೇಗನೆ ಹೊರಗೆ ಬರಬೇಕು, ಮತ್ತೆ ಹಲವಾರು ಸಿನಿಮಾಗಳಲ್ಲಿ ನಟಿಸಬೇಕು, ನಮ್ಮೆಲ್ಲ ಕರ್ನಾಟಕದ ಜನರಿಗೆ ಮನರಂಜನೆ ನೀಡಬೇಕು ಅನ್ನುವ ಮಾತನ್ನ ಹೇಳ್ತಾ ಸ್ನೇಹಿತರೆ, ಇವತ್ತು ಎರಡು ವಿಷಯಗಳನ್ನೆದ್ದು, ಒಂದು ಪಾಕಿಸ್ತಾನ ವಿರುದ್ಧ ನಮ್ಮ ಇಂಡಿಯಾ ಟೀಮ್ ಗೆದ್ದಿರುವುದು, ಇನ್ನೊಂದು ಇವತ್ತು ನಮ್ಮ ಡಿ ಬಾಸ್ ಅವರ ಬರ್ತ್ಡೇ ಇರುವುದರಿಂದ ನಮ್ಮೆಲ್ಲ ಅಭಿಮಾನಿಗಳಿಗೆ ಖುಷಿಯ ವಿಚಾರ. ಅದಕ್ಕಾಗಿ ಇವತ್ತಿನ ದಿನ ನನ್ನ ಖುಷಿಯನ್ನ ಮತ್ತು ನಮ್ಮೆಲ್ಲ ಡಿ ಬಾಸ್ ಅಭಿಮಾನಿಗಳ ಖುಷಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಬೇಕಂತ ಹೇಳಿ ನಾನು ಇವತ್ತಿನ ಈ ವಿಡಿಯೋ ಮಾಡಿದ್ದೇನೆ. ದಯವಿಟ್ಟು ಇದು ನಿಮಗೆ ಇಷ್ಟ ಆಗೇ ಆಗ್ತದೆ. ಇಷ್ಟ ಆಗಿದ್ರಿಂದ ದಯವಿಟ್ಟು ನಮ್ಮ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಹ್ಯಾಪಿ ಬರ್ತ್ಡೇ ಬಾಸ್ ಅಂತೇಳಿ ಹಾಕಿ. ಹಾಗೆ ಈ ವಿಡಿಯೋನ ಡಿ ಬಾಸ್ ಅಭಿಮಾನಿಗಳಿಗೆ ಮತ್ತು ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ನಮಸ್ಕಾರ.